ಇವತ್ತು ಭಾನುವಾರ ಅಂತೇಳಿ ಎಲ್ಲರ ಥರ ನಾನು ಸೋಂಬೇರಿ ಆಗ್ಬಿಟ್ಟಿದ್ದೆ. ಆದರೆ ನಾನು ಆಕ್ಟಿವ್ ಮಾಡಿದ್ದು ಈ ದುಡ್ಡಂತೂ ಅಲ್ಲ, ನಮ್ಮ ಮ್ಯಾಮ್ ಮಾಡಿದ್ದು ಒಂದೇ ಒಂದು ಕಾಲು. ಅದೇನಕ್ಕಪ್ಪ ಅಂತಂದ್ರೆ ಸ್ನೇಹಿತರೆ, ಇದು ನಮ್ಮ ಫೋರ್ ಕಾರ್ ಬೆಟಾಲಿಯನ್. ಬೆಟಾಲಿಯನ್ಗೆ ಏನಕ್ಕಪ್ಪ ಹೋಗಿದ್ದೆ ಅಂತಂದ್ರೆ ಅಮೌಂಟ್ ಇಸ್ಕೊಳ್ಳೋಕೆ. ಅಮೌಂಟ್ ಏನಕ್ಕಪ್ಪ ಅಂತಂದ್ರೆ ಕಾಸ್ಟ್ಯೂಮ್ ತರಕ್ಕೆ. ಆ ಕಾಸ್ಟ್ಯೂಮ್ ಏನಕ್ಕೆ ಅಂತಂದ್ರೆ RDC ಕ್ಯಾಂಪ್ಗೆ ಹೋಗಿರೋರಿಗೆ. ಈ ಕಾಸ್ಟ್ಯೂಮ್ ಎಲ್ಲ ಎಲ್ಲಿ ಸಿಗುತ್ತಪ್ಪ ಅಂತ ಕೇಳಿದ್ರೆ, ಒಂದಿನ ಬಾಡಿಗೆ ಆಗಲಿ ಪರ್ಮನೆಂಟ್ ಆಗಲಿ ಶ್ರೀ ವಿನಾಯಕ ಕಾಸ್ಟ್ಯೂಮ್ ಡಿಸೈನರ್ ಹತ್ರ ಸಿಗುತ್ತೆ. ಇದೆಲ್ಲಪ್ಪ ಇದೆ ಅಂತಂದ್ರೆ ಕೋತಿತೋಪ್ ಕಡೆಯಿಂದ ಅಮಾನಿಕೆರೆಗೆ ಹೋಗ್ತಾ ರೋಡಲ್ಲಿ ಎಡಗಡೆ ಇದೆ. ನನಗನ್ಸಿದ ಪ್ರಕಾರ ಇಲ್ಲಿ ಎಲ್ಲ ಕಾಸ್ಟ್ಯೂಮು ಸಿಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಇದು ಯಾವುದೇ ತರದ ಪ್ರಮೋಷನ್ ವಿಡಿಯೋ ಅಲ್ಲ. ನಮಗೆ ಬೇಕಾಗಿರುವಂತದ್ದು ಒಂದು ಕೃಷ್ಣನ ವೇಷ ಮತ್ತೆ ಗ್ರೂಪ್ ಡ್ಯಾನ್ಸಿಗೆ ಬೇಕಾಗಿರುವಂತಹ ಕಾಸ್ಟ್ಯೂಮ್ಸ್. ಹಂಗಾಗ್ಬಿಟ್ಟು ಎಲ್ಲಾನು ಕೂಡ 18 18 ಎಳ್ಸ್ಕೊಂಡ್ಬಿಟ್ಟು ಇನ್ನು ಮಿಕ್ಕಿರೋ ಬ್ಯಾಲೆನ್ಸ್ ಅಮೌಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ವಾಪಸ್ ಬಂದೆ. ಆದ್ರೆ ಇಲ್ಲಾಗಿದ್ದ ಬರೋಬ್ಬರಿ ಅಮೌಂಟ್ ಎಷ್ಟಪ್ಪ ಅಂತಂದ್ರೆ 10,000 ರೂಪಾಯಿಗಳು. ಒಂದು RDC ಕ್ಯಾಂಪಿಗೆ ನಮ್ಮ ಹುಡುಗರು ಇಷ್ಟೆಲ್ಲ ಖರ್ಚು ಮಾಡ್ತಾರೆ. ಇದು ನೋಡಿ ಪಾಂಪ್ಲೆಂಟು, ಇದು ನಮ್ಮ ಗ್ರೂಪ್ ಕಾಂಪಿಟೇಷನ್ಗೆ ಬೇಕಾಗುತ್ತೆ ಅಂತೇಳಿ ಇಸ್ಕೊಂಡು ಬೆಟಾಲಿಯನ್ ಇಂದ ಹೊರಗಡೆ ಹೋಗ್ತಾ ಇದ್ದೀನಿ ಈಗ ಮತ್ತೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಆ ಕಡೆ, ಅದೆಲ್ಲ ನಮ್ಮ OT area ಅಂತ. ಅಲ್ಲಿ ಆ OT area ಓಡಿದ್ಕಿನ್ನ ಈ ಮರದಲ್ಲಿ ಹಳಸ್ನೆ ತಿಂದಿದ್ದೇ ಹೆಚ್ಚಾಯ್ತು. ಎಲ್ಲ ಸರ್ಗಳು ಕೂಡ ಅದೇ ಬೈತಾ ಇದ್ರು ನಮಗೆ. ನಾವು NCCಗೆ ಸೇರಿರೋದ್ರಿಂದ ಎಷ್ಟು ಎಂಜಾಯ್ ಮಾಡಿದೀವೋ ಅದಕ್ಕಿಂತ ಜಾಸ್ತಿ ಡಿಸಿಪ್ಲಿನ್ ಕಲ್ತಿದ್ದೀವಿ. ಅದನ್ನ ನಮ್ಮ ಜೀವನದಲ್ಲಿ ಏನಾದ್ರು ಅಳವಡಿಸ್ಕೊಂಡ್ಬಿಟ್ರೆ ನಮ್ಮಂತ ಆದರ್ಶ ವ್ಯಕ್ತಿ ಇನ್ನೊಬ್ಬ ಇರಲ್ಲ.
ಅಷ್ಟೇ.
ಸ್ನೇಹಿತರೆ ನೋಡಿ, ಟೈಮು 8:30 ಆಗಿದೆ. ಈಗ ಮತ್ತೆ ಬೆಟಾಲಿಯನ್ ಕಡೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನಮ್ಮ GCI ಮ್ಯಾಮ್ದು ಒಂದು ಲೆಟರ್ ಇತ್ತು, ಮೂಮೆಂಟ್ ಆರ್ಡರ್, ಅದನ್ನ ಇಸ್ಕೊಳ್ಳೋಕೆ. ಇದೆಲ್ಲ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಇಲ್ಲಿವರೆಗೂ ನೋಡಿದ್ದೀರಾ ಅಂದ್ರೆ ಪಕ್ಕ ಇಷ್ಟ ಆಗೇ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ.